ಯಾಕಪ್ಪ ಅಂತ ಕೇಳಿದ್ರೆ ಆ ಪುರಾಣ ಕಾರ್ಯಗೆ ಪುನರ್ ಕಾರ್ಯ ಐತಿ, ಈಚ ಕಡೆ ಮಾತಾಡು ನನ್ನ ಮಾಮಾಗ ನಮಗೈತಿ.
ಏನಾತು? ಹಾ ಹಾ, ಈಚೆ ಕಡೆ ತಳಗ ಮಾತಾಡೋ ಮಾಮಾಗ ನನಗೈತಿ.
ಆ ಪುರಾಣಕಾರ ಅವ್ರು ಸವಾಲು ಹಾಕುವಾರು ಬಿಡುವಾರು, ಬಂಗಾರ ಅವ್ರಿಗೆ ಹೋಗುವತ್ತು ಇವ್ರಿಗೆ ಹೋಗುವತ್ತು, ನಮಗೇನು ಅದೇನೋ ಅವಶ್ಯ ಇಲ್ಲ.
ಏ ನಮಗೇನು ಅದೇನು ಕೊಳಮೆ ಐತಿ ಮರೇ.
ನಮ್ಮ ಕರ್ತವ್ಯ ನಾವು ಮಾಡೋದೈತಿ.
ಹೌದು.
ಆಚೆ ಕಡೆ ಮಾಮ ಏನು ಮಾತಾಡ್ತಾರಲ್ಲ ಅದಕ್ಕೆ ಉತ್ತರ ಕೊಡೋದು ನಂದೈತಿ.
ಹಾ
ಹೌದಲ್ಲ?
ಕಟ್ಟ ಜಾಡ್ಸು ಜಾಡ್ಸು.
ಮಾಮ ಕೇಳ ನಾವು. ಹೌದಲ್ಲ?
ಹೌದ,
ಪರಮಾತ್ಮ ಅಂದ್ರ ಜಗತ್ತಿಗೆಲ್ಲ ದೊಡ್ಡ
ದೊಡ್ಡವ.
ಅಂತನಲ್ರಿ.
ಹಾ ಅಂದನ್ಲ.
ಹೌದಲ್ಲ?
ಹಾ
ಜಗತ್ತಿಗೆಲ್ಲ ದೊಡ್ಡವ ನಮ್ಮ ಅಪ್ಪ ಪರಮಾತ್ಮ.
ಯಪ್ಪ, ದೊಡ್ಡ ಸೌಂಡ್ ಬಿಡಿ ನಂದು ಇನ್ನೊಂದು ಇಟ್ಟು ಅದ್ರ ಸೌಂಡ್ ಇಡು ಯಪ್ಪ, ದಿನ ಹಾಗೆ ಸೀಸನ್ ಅದ ಇವ.
ಹೌದಲ್ಲ? ಇಡಿಯಪ್ಪ ಉಂಟ. ಹೌದಲ್ಲ?
ಹೌದು.
ಜಗತ್ತಿಗೆಲ್ಲ ದೊಡ್ಡವ ನಮ್ಮಪ್ಪ ಶಿವ ಪರಮಾತ್ಮ.
ಹಾ ಹೌದು.
ಹೌದಲ್ಲ? ನಿಮ್ಮ ಪ್ರಕೃತಿ ಹೆಂಗ ದೊಡ್ಡಕ್ಕಿ ಕೇಳೋಣ ಮಾಸ್ತರ.
ಹಾ ಕೇಳ್ಯಾನ, ಭಾಳ ಶಾಣೆ ಮಾಸ್ತರ್ ಕೇಳ್ಯಾನ.
ದೊಡ್ಡ ಗುರುಗಳು ಅದಾರ ಅವ್ರು.
ಹೌದು
ಅವರಷ್ಟು ನಾವೇನು ಓದ್ಕೊಂಡಿಲ್ಲ.
ಹೌದಾ?
ಹೌದಲ್ಲ?
ಹೌದು.
ಬಲ್ಲವರು ಅಲ್ಲ.
ಹಾ ಹೌದು.
ಹೌದಲ್ಲ? ಏನು ಕೊಡ್ತೀವಿ ಪುರಾಣ ಕೊಟ್ಟ ಹೋಗಂದ ಮಾಸ್ತರವ.
ಹೆಂಗೋ ಸಂಪು.
ಹೌದಲ್ಲ?
ಹೌದು.
ಅವನಟ್ಟು ನಾವು ಓದ್ಕೊಂಡಿಲ್ಲ.
ಆಹಾ ಹೌದು.
ಹೌದಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಇಲ್ಲಿಗಪ್ಪ ಗುರುಗಳು ಬಂದ್ರ ಇಲ್ಲಿ.
ಏನಾತು? ಹಾ ಬರ್ರಿ ಬರ್ರಿ ಬರ್ರಿ. ಏ ಡಗ ತೆಗಿ ಕಲಾಗಿಂದ ಅದನ್ನ ಇಲ್ಲ ತಾತೈತಿ ಬರ್ರಿ.
ಈಗ ಪಾಮಲದಿನ್ನಿ ಊರು ಹಿರಿಯರು ಹಿಡ್ಕೊಂಡ
ಹೌದು.
ಸವಾಲ ಹಾಕಾಕ ಮುಂದಿನ ಚಾನ್ಸ್ ಕೊಡವ್ರನ, ಟೈಮಿಂಗ್ ಇಡವ್ರನ. ಒಪ್ಪಿಗೆ ಐತಿಲ್ರಿ? ಅಟ್ರು ಒಪ್ಪಿಗೆ ಇದ್ರೆ ಕೈ ಐತ್ರಿ,
ಇಲ್ಲ ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ತೀವಿ ನಾವು, ಇಲ್ಲಿಗೆ ನಮ್ಮದು ಮುಗಿದದ ಕಾರ್ಯಕ್ರಮ.
ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ತೀವಿ ನಾವು. ನೀವು ಅಟ್ರು ಕೈ ಐತ್ರ ಮಾತ್ರ ಮಾಡಕ್ ಹತ್ತವ್ರ.
ಅದಕ್ಕೆ ಸರ ಎರಡೂ ಟೀಮಕ್ಕೆ ಏನಪ್ಪಾ ಅಂತ ಕೇಳ, ಮುಂಜಾನಿಂದನೂ ಸಮಾನ ನಿಯಮಗಳ, ಈಗೂ ಕೂಡ ಸಮಾನ ನಿಯಮ. ಪ್ರಶ್ನೆ ಪತ್ರಿಕೆ ಅವರಿಗೆ ಒಂದು ಕೊಡ್ತೀವಿ, ಇವರಿಗೆ ಒಂದು ಕೊಡ್ತೀವಿ. ಹೆಂಗೆ ಪ್ರಶ್ನೆ ಮಾಡ್ಬೇಕು ಅನ್ನೋದು ಅದ್ರಾಗೆಲ್ಲ ಬರ್ದಿದ್ದೀವಿ, ಎಷ್ಟು ಪ್ರಶ್ನೆ ಮಾಡ್ಬೇಕು ಅನ್ನೋದು ಬರ್ದಿದ್ದೀವಿ. ಟೈಮಿಂಗು ಕೂಡ ಏನಪ್ಪಾ ಅಂತ ಕೇಳಿದ್ರೆ ಅದ್ರಾಗ ಇದ್ರಾಗ ಟೈಮಿಂಗನ್ನ ಹಾಕಿವಿ ನಾವು.
ಅದ್ರಾಗ ಹಾಕೈತಿ. ಈಗ ನಾವು ಟೈಮ್ ಕಚ್ಚೆ ತೆಳಗಿಳಿಯವರು
ಟೈಮ್ ಕಚ್ಚಿ ತಲೆಗಿಳಿತೀವಿ. ಆ ಟೈಮ್ ಒಳಗೆ ನಮ್ಗೆ ಇಷ್ಟ ನಿಮಿಷನಾಗ ಪ್ರಶ್ನೆಗಳನ್ನ ಕೊಡ್ಬೇಕು ಸರ್ ಮೊದಲು ಅವರು. ಆ ನಂತರ ಇಷ್ಟು ನಿಮಿಷನಾಗ ಹುಡುಕಾಡ್ಬೇಕು. ಪ್ರಶ್ನೆ ಕೆಟ್ಟ ಟೈಮಿಂಗ್ ಕೊಡ್ತೀರಿ ನಾವು.
ತಗ್ಗುದು ಮುರಿಗೆ
ಪ್ರಶ್ನೆ ತೆಗೆದು ಕೊಡ್ಬೇಕು ನಮಗೆ. 6 ಪ್ರಶ್ನೆ ಅದಾವ ಒಟ್ಟ.
ಮನ್ಯಾಗ ಯಾರು ಇಲ್ರಿ, ಬಿಟ್ಟು ಬಂದವು. ಆಯ್ತಾರಿ, ನಾನು ಕ್ಯಾ ಕೊಡ್ರಿ.
ಟೈಮಿಂಗ್ ಬರ್ಕೋರಿ.
5 12
ಟೈಮಿಂಗ್ 5 ಗಂಟೆ 15 ನಿಮಿಷ ಸರಿಯಾಗಿ ಆಗ್ಯದ ಸರ್. 5 ಗಂಟೆ 15 ನಿಮಿಷಕ್ಕೆ ನಾವು ಕೊಟ್ಟಿವಿ. ಹಾಂ, 5 ಗಂಟೆ 12 ತಿಳ್ಕೊಪ್ಪ. ಹಾಂ, 5 ಗಂಟೆ 12 ನಿಮಿಷ ಮೊಬೈಲ್ ಪ್ರಕಾರ, ನಂದು ವಾಚ್ ಪ್ರಕಾರ ಒಂದು 2 ನಿಮಿಷ ಮುಂದೈತದ.
12 12 ಇಲ್ಲ 12 ಐತಲ್ಲ, 5 12.
ಹಾಂ, 5:12. ಪ್ರಶ್ನೆ ಕೊಡ್ಲಿಕ್ಕೆ ನಿಮಗೆ ಟೈಮಿಂಗ ಎರಡೂ ಮೇಳದವ್ರಿಗೆ ಹೇಳ್ತಾ ಇದ್ದೀವಿ ನಾವು.
ಅದ್ರಾಗ ಬರ್ದ ಚೀಟ್ಯಾಗ 45 ನಿಮಿಷ
ಹಾಂ 40.
45 ನಿಮಿಷ ಪ್ರಶ್ನೆ ಬಿಡಿಸ್ಲಿಕ್ಕೆ ನಮಗೆ ಪ್ರಶ್ನೆ ಕೊಡ್ಬೇಕ್ರಲ್ಲ ಅವ್ರು.
ಕೊಡ್ರಿ, ಇಳಿದು ಬರ್ರಿ.
ಇಲ್ಲ, ಅವ್ರು ಪ್ರಶ್ನೆ ಕೊಡ್ಬೇಕಲ್ಲ.
ಅವ್ರು ಕೊಡ್ತಾರ, ತಣ್ಣ ತೆಗೆದು ಇಳಿದು ಬರ್ರಿ ನೀವು 5 ನಿಮಿಷ.
ಹಾಂ
ಪರಿಶೀಲನೆ ಕೊಡ್ಬೇಕು, ಬಿಡಿಸೋಬೇಕ. ಅಟ್ ಅಟ್ ಇದ್ರಾಗ ಆರಾರ ಅದ್ರಾಗ ಏನಿಲ್ಲ, ಎಲ್ಲ ಆಗಬೇಕ್ರಿ. ಹೇಳೈತಿಲ್ಲ ಅದ್ರಾಗ, ಅದ್ರಾಗ ಹೇಳೈತೆ.
ಅದ್ರಾಗ 45 ನಿಮಿಷ ಕೊಟ್ಟಿವಿ ನಾವು.
ಪರಿಶೀಲನೆ ಕೊಡಬೇಕು, ಬಿಡಿಸಬೇಕು. ಏ ಯಾವ ತಕರಾರು ನಾ 45 ನಿಮಿಷನಾಗ ಪ್ರಶ್ನೆ ಕೊಡಬೇಕು, 45 ನಿಮಿಷನಾಗ ಬಿಡಿಸಬೇಕು. ಇಷ್ಟ ನಮ್ಮದು.
ಹಾಂ, ಆದ್ರೆ ನಮಗೆ ಪ್ರಶ್ನೆ ಕೊಡಾಕ ಸರ್, ನಮಗೆ ಪ್ರಶ್ನೆ ಕೊಡ್ಬೇಕಲ್ಲ, ಒಂದು 10 ನಿಮಿಷ ಕೊಡೋಣ ಅವಕಾಶ ಅವ್ರಿಗೆ.
10 ನಿಮಿಷ ಕೊಡ್ರಿ,
ಆಯ್ತು ಸರ್, ಪ್ರಶ್ನೆ ಕೊಡ್ಲಿಕ್ಕೆ
15 ನಿಮಿಷ, 15
15 ನಿಮಿಷ ತಗೋರ್ಲೆ. ಏ ಎಟ್ಟಾಗ್ತಾವ ಅಡ್ಡ ಕೊಡ್ರಿ ಪ್ರಶ್ನೆ. ನಿಮ್ಗೆ 6 ವೇಲೆ ಕೂಡ ಆಗ್ತದೆ, ನೀ ಅಡ್ಡ ಕೊಡ್ಲ, ನಾ ಎಲ್ಲಿ ಬೇಡ ನನಗೆ.
ಆತ, 15 ನಿಮಿಷ.
ಆಯ್ತಾ, ನೀ ಅಡ್ಡ ಕೊಟ್ಟೆ ಅಂದ್ರೆ ಆ 4 ಪ್ರಶ್ನೆ ಕೊಟ್ಟಿಲ್ಲ ಅಂತ ಹೇಳ್ತೀವಿ, ಇವ್ರಿಗೆ ಕೊಡ್ತೀವಿ ಅಂಕಗಳನ್ನು. ಇಷ್ಟಲ್ಲ ಅದ್ರಾಗ ಹೆಂಗ್ರಿ ಸರ್? ಹಾಂ, ಇದು ಬರೆದು ಕೊಡಾಕ ಸರ್, ಇದು 15 ನಿಮಿಷ ಟೈಮಿಂಗ ಸರಿಯಾಗಿ ನಮಗೆ 5:30 ಅಂದ್ರೆ ಪ್ರಶ್ನೆ ಕೊಡಬೇಕು, 6 ಪ್ರಶ್ನೆಗಳನ್ನು.
ಹಾಂ
ಆ ನಂತರ 45 ನಿಮಿಷ ಟೈಮಿಂಗ್. Okay sir.
13 ಆಗೈತೆ.
ಹಾಂ ಹಾಂ, 5 ಗಂಟೆ 13 ನಿಮಿಷ ಆಗ್ಯದ ಸರ್.
ಹೌದು.
5 ಗಂಟೆ 13 ನಿಮಿಷ ಆಗ್ಯದ.
ಹಾಂ
ಈಗ 5 ಗಂಟೆ 28 ನಿಮಿಷಕ್ಕೆ ನಮಗೆ ಪ್ರಶ್ನೆಗಳು ಬರ್ಬೇಕು.
ಹೌದು.
ತಕ್ಕೊಡ್ತಮ್ಮ, ತಮ್ಮ ಗಡಬಡಿಸ್ಬೇಡ್ರಿ, ಸಾವಧಾನದಿಂದ ಸಮಾಧಾನದಿಂದ ಮಾಡ್ರಿ. ಯಾಕಂತ ಕೇಳಿದ್ರೆ ಇದು ಇದು ನಾ ಹೇಳಿದ್ದೆ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲ ಅಂತ ಸರ್ವಜ್ಞ ಹೇಳಿ ಸಮುದ್ರ ಇದ್ದಂಗೆ.
ಯಾಕ್ರಿಪ್ಪ?
ಯಾರಿಗೆ ಗಜಾನನ ಈ ಸರಿ ಕೊಡ್ತಾನ ಕೊಡ್ತಾನ. ಶ್ರೀ ಗಜಾನನ ಮಹಾರಾಜ್ ಕಿ ಜೈ.
ಹಾ ಜೈ ಸರ್ರ.
ಓಕೆ, ನೀವು ಪ್ರಶ್ನೆ ಮಾಡೋರು ಪ್ರಶ್ನೆ ಮಾಡಕ್ ಪ್ರಾರಂಭ ಮಾಡಿ ಸರ್.
ಈ ಹಾಡಾರ್ನ ಬಿಡ್ರ ಒಟ್ಟಾಟಿಗೆ ನಮ್ಮ ಕಿರಿಯಾಪಕ್ಕೆ ದೌಡ್ ಹೈತೈತ್ರಿ.
ಓಕೆ ಸರ್.
ಯಾರು ಬಂಗಾರ ಕೇಳ್ಬೇಕು ಅನ್ನೋದು ಪುಲ್ ಅವಸರ ಅವಂಗ. ಏ ಗಪ್ ಹೋದಿವ್ರ ಎಲ್ಲಾರ ಬಡ್ಕೊಂಡಿ ಆತ್ನ ಕೆಟ್ಟ ಶಾಟ್ ಹೊಡ್ಯಾವಳಪ್ಪ ನೀ ಪ್ಯಾಂಟ್ ಹಾಕೋ ಅಂದ್ರಿ ಗಚ್ಚಂಗ. ಸರಿ, ಏನ್ ನಾನು ಹೋಗ್ಬೇಕು ಆಮೇಲೆ ಪ್ರಶ್ನೆ ತೆಗಿಯಾಕ.
ಆ ಹಾ ಓಕೆ. ಎಲ್ಲಿಗೆ ಬತ್ತು ಸಂಗಯ್ಯ ಯಾವಾರ?
ಹಾಂ ಹಾಂ ಒಂದು ಎರಡು ನೋಡಿ ಹಣ್ಣು ಅಂತವ
ಅಲ್ಲಿ ಕೂತ್ ತಳ ಕೂತಾನ ಕರಿಯಪ್ಪನ ಕೇಳ್ರ.
ಎರಡು ನೋಡಿ ಮಾತಾಡ. ಅದಕ್ಕೆ ಇರಲಿ ಇರಲಿ, ಅವ್ರವ್ರು ನಡ್ಸ್ಯಾರು ನಡ್ಸಲಿ.
I don't care. ಹಾ ಅವ್ರನ್ನ ಅವ್ರವ್ರು ನಡ್ಸ್ಯಾರು, ನೀವು ನೀವು ನಡ್ಸ್ರಿ.
ಹಾಂ, ತಳ ಕೊತ್ತವ್ರಿಗೆ ಆಚೆ ಕಡೆ ಮಾಮ ಡಬ್ಬಿ ಮೇಲೆ ಐತಿ ನೋಡಿ ಮಾಮ.
ಹಾ ಹೌದು, ಹೆಂಗೆ ಕೂತ ನೋಡು ಮಾವು, ಎಷ್ಟು ಚಂದ ಅದಾನು.
ಹೌದಲ್ಲ? ಆ ಮಾಮಾಗ ನನಗೈತಿ ಹೇಳ್ಯಾನ ಮಾಮವ.
ವಾವ್. ಹಾ ಹಾ
ನೋಡು, ಜಗತ್ತಿನಾಗ ಪರಮಾತ್ಮ ಅಂದ್ರೆ ದೊಡ್ಡವದಾನ.
ಅದಾನ ಅದಾನ.
ಹೌದಲ್ಲ?
ಹಾ
ಪರಮಾತ್ಮ
ಪರಮಾತ್ಮ.
ಹೌದಲ್ಲ?
ಹೌದು,
ಎಷ್ಟು ಚಂದ ಐತಿ ನೋಡ್ರಿ ಇದು.
ಹೆಸರು ಎಷ್ಟು ಚಂದ ಐತಿ ನೋಡು.
ಅವ್ರ ಸವಾಲು ಹಾಕಲಿ, ಡಾಲ ಒಯ್ಲಿ, ಬಂಗಾರ ಒಯ್ಲಿ, ಬೇಕಾದಾಗಲಿ, ಒಟ್ಟ ನನ್ನ ಮಾವಗ ನಂಗೈತಿ.
ಯಪ್ಪ
ಮಾಮ ಫೋನ್ ಹತ್ತ ನೋಡ.
ಏನು ಚಂದ ಅದಾನ ಮಾವು.
ಹೌದಲ್ಲ ಮಾಸ್ತರ್, ನಿನ್ನೊಂದು ಮಾತು ಕೇಳ್ತೀನಿ.
ಹೌದು, ಏನತ್ತ?
ಹೌದಲ್ಲ?
ಹಾ ಹಾ
ಜಗತ್ತಿನಾಗ ಪರಮಾತ್ಮ ಶ್ರೇಷ್ಠ ಅಂತ ಹೇಳ್ತಿ.
ಹೇಳಲ್ಲ
ಪರಮ ಆತ್ಮ,
ನೋಡ ಸಿದ್ಲಿಂಗ
ಪರಮ ಅಂದ್ರೆ ಏನ?
ಹೇಳ.
ಬೇರೆದವರ.
ಹಾ ಸಿದ್ಧ ಸಿದ್ಲಿಂಗ.
ಆತ್ಮ ಅಂದ್ರೆ ಏನ? ಹೌದಲ್ಲ?
ಹೌದು
ಬೇರೆದವರು ಇದ್ದಾಗ ನೀ ಪರಮಾತ್ಮ ಆಗಿದಿ.
ಹೌದು.
ಹೌದಲ್ಲ?
ಹಾ
ಅದೇ ನಿನ್ನ ಪರಮಾತ್ಮ ಒಟ್ಟ ಪ್ರಕೃತಿ ಹೆಂಗ ಶ್ರೇಷ್ಠದ ನೀ ಹೇಳತ್ತಿಲ್ಲ?
ಹಾ ಹಾ
ಅದೇ ನಿಮ್ಮಪ್ಪ ಪರಮಾತ್ಮ ಪ್ರಕೃತಿ ಸಹಾಯ ಇಲ್ಲದ ಸೃಷ್ಟಿ ಮಾಡಿಲ್ಲ. ಹೌದಲ್ಲ?
ಹಾ
ಪುರಾಣ ಕೊಟ್ಟು ಹೊಕ್ಕನು, ಕಮಿಟಿ ಗುರುಗಳ ಕೈಯಾಗ ಕೊಟ್ಟು ಹೊಕ್ಕನು.
ಹೌದು.
ಹೌದಲ್ಲ?
ಹೆಂಗದಾವ ಘರ್ಷಣಗಳು ಘರ್ಷಣಗಳು.
ಒಟ್ಟ ಪರಮಾತ್ಮನು ಪ್ರಕೃತಿ ಇಲ್ಲದೆ ಸೃಷ್ಟಿ ಕಾರ್ಯವನ್ನು ಮಾಡಲಾರ.
ಹಾ
ಯಾರ? ನಿಮ್ಮಪ್ಪ ಪರಮಾತ್ಮ.
ನಿಮ್ಮ ಅಪ್ಪ.
ಹೌದಲ್ಲ?
ಏ
ಮುಂದಿನ ಸಂಧಿಗೆ ಬಂದು ನೀ ಹೇಳ್ಬೇಕ, ನಾ ಪ್ರಧಾನ ಪ್ರಕೃತಿನ ಇಟ್ಟೇನೆ, ನಿಮ್ಮವ್ವ ಬರೇ ಪ್ರಕೃತಿ ಅಂದ್ರೆ ಬಿಡು ಮಗಳಲ್ಲ.
ಏನತ್ತ? ಹಾ
ಮತ್ತನ ನೀ ಪರಮಾತ್ಮನ ಹೈದಿ, ಒಮ್ಮೆ ಪರಬ್ರಹ್ಮನ ಹಾಡಿದಿ, ಒಮ್ಮೆ ಈಶ್ವರನ ಹಾಡಿದಿ, ಮತ್ತೆ ಹಾಡೋದು ನಮಗ್ ಕಲ್ಸಾಕ್ ಬಂದಿ.
ಹೌದು ಹೌದು. ಹಾಡಲ್ಲ. ಹೌದು. ಯಾಕೆ ಮಾಡ್ತಾರ? ನಾನು ಅಪ್ಪ ಮೊನ್ನೆ ಚಲೋ ಇದ್ರಲ್ಲ. I don't care. ತೂಸ್ಕೋ.
ಹೌದಲ್ಲ?
ಹೌದು.
ಅದಕ್ಕೆ ಇವ್ರಪ್ಪ ಮಾಡಿದ ಪರಬ್ರಹ್ಮ ಸೃಷ್ಟಿ ಎಲ್ಲ ಐಕ್ಯ ಮತ್ತೆ ಹೊಂದೈತಿ, ಅದನ್ನು ಪುರಾಣ ಕೊಡಕ್ಕೆ ರೆಡಿ ಅದನ.
ಏನಾತ್ ಸರ್? ಇಲ್ಲ ಸರ್, ಇಲ್ಲ ಐತೆ ನೋಡ್ರಿ ಬುಕ್ ನಿಮ್ಮದ.
ಹಾ, ಇನ್ನೊಂದು ಮಾತು ಹೇರವ್ರು.
ಇಲ್ಲ, ಅವರು ಗದ್ದಲಕ್ಕೆ ಬಿದ್ದಾರಲ್ಲ ಪಾಪ. ಮತ್ತೆ
ಅವರು ಗದ್ದಲಕ್ಕೆ ಬಿದ್ದರು, ಮಾವು ಗದ್ದಲಕ್ಕೆ ಬಿದ್ದಿದ್ದ.
ಏ ಇವು ಮೊದಲು ಬಿದ್ದಿದ್ದೆ ನಾವೇ ಹಿಡಿದು ತಂದು ಹಾದಿ ಹೆಚ್ಚೇವಿ.
ಹಾ, ಹೌದಾ? ಮತ್ತ ಪುಟ್ಟ ಹಾಲಿ ಬಿಟ್ಟಿಲ್ಲ.
ಹಾ ಹೌದು.
ಮೊದಲು ಪರಬ್ರಹ್ಮನ ಹಾಡಿದ, ಆ ನಂತರ ಮತ್ತ ಈಶ್ವರನಿಟ್ಟ ಏನ ಭಗವಾನ ಸದಾಶಿವದತ್ತ ಈಶ್ವರತ್ತ ನಾಮ ಬತ್ತತ್ತ, ಅವನಿಂದ ಜಗತ್ ಸೃಷ್ಟಿ ಆಗೈತತ್ತ.
ಹಾ ಏನ್ ಕಲ್ಸಾಕತ್ತಿರು
ಒಟ್ಟ ನಿಮ್ಮ ಈಶ್ವರ ಇದ್ದಾವ ಜಗತ್ತು ಸೃಷ್ಟಿ ಮಾಡ್ಬೇಕಾದ್ರೆ ನನ್ನ ಪ್ರಕೃತಿ ಸಾಯಿಲ್ಲ, ಜಗತ್ತು ಸೃಷ್ಟಿ ಮಾಡಿಲ್ಲ.
ಇದ್ದಾವ ಹೆಂಗೋ ಸಿದ್ಧ.
ಒಟ್ಟ ಪುರಾಣ ಕೊಟ್ಟು ಹೊಕ್ಕನ.
ಹೌದೌದು.
ಸರ್ ರೊಕ್ಕ ಬಿಚ್ಕೊಂಡಿನಿ.
ನೀನ ಪರಬ್ರಹ್ಮನ ಇಟ್ಟಿ ಅದಕ್ಕೂ ಸ್ಟೇ ಕೊಟ್ಟಾನೆ, ಈ ಶಿವಾರ್ನ ಇಟ್ಟಿ ಅದಕ್ಕೂ ಸ್ಟೇ ಕೊಟ್ಟಾನೆ, ನಾನು ಪ್ರಧಾನ ಪ್ರಕೃತಿನ ಇಟ್ಟಾನೆ, ಅದಕ್ಕೇನು ಕೊಡೋ ಸ್ಟೇ?
ಹೌದು. ಹಾ ಏನು ಬೇಕಲ್ಲ ಅದಕ್ಕೂ ಸ್ಟೇ ಸ್ಟೇ ಕೊಡಂಗಿಲ್ಲ ಅವ, ತಂದು ಟೀ ಕೊಡ್ತಾನ.
ಹೌದಲ್ಲ?
ಹೌದು ಹೌದು.
ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ಹಾ ಹಾ ಹಾ.
ಹೌದಲ್ಲ? ಅದಕ್ಕೆ ಇನ್ನೊಂದು ಮಾತು ಹೇರಿ ಅವ್ರ, ಏ ಭೂಮಿ ತಾಯಿ ಅಂದ್ರೆ ದೊಡ್ಡಕ್ಕೆ ಹೇಳ್ತೀರಿ, ನಿಮ್ಮ ಭೂಮಿ ತಾಯಿನ ಮ್ಯಾಲ ತಂದವು ನಮ್ಮ ಅಪ್ಪ ವಿಷ್ಣು ಪರಮಾತ್ಮ ಅತ್ತ.
ಮತ್ತೇನ? ಹಾ ಏಯ್
ಅವ್ವ ಮತ್ತೆ ಅನ್ಬಾರ್ದು ಅದನ್ನ ಹೇರವ್ರು.
ಹಾ ಹಾ ಹೌದು.
ಏ ಭೂಮಿ ಅಂದ್ರೆ ಹೆಚ್ಚನ್ನಕ್ ಹೋಗ್ಬೇಡ್ರಿ, ನಿಮ್ಮ ಭೂಮಿ ತಾಯಿನ ಮ್ಯಾಲ ತಂದವ ನಮ್ಮ ಅಪ್ಪ ಅತ್ತ.
ಹಾ ಹಾ. ಆ ಇವ್ರ ಅಪ್ಪತ್ತ ಅವ್ರ ಅಪ್ಪನ ಬಡ್ಡ್ಯಾಗ.
ಹೌದಲ್ಲ? ಏ ಅದಲ್ಲ, ಬಡ್ಡ್ಯಾಗಿಂದ ಬೇಡ, ಇವ್ರ ಮ್ಯಾಗಿಂದ ಅಟ್ಟ, ಇವ್ರ ಬಡ್ಡ್ಯಾಗಿಂದ ಬೇರೆ ಐತ್ ಬೇಡ.
ಹಾ ಹಾ ಮ್ಯಾಗಿನ ತಟ್ಟ ಅದ. ಹಾ ತಳ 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 ತಳಾಂತರ ಇವ್ರಿಗೇನು ಗೊತ್ತ?
ಹೌದಲ್ಲ?
ಹೌದು.
ನಿಮ್ಮಪ್ಪ ವಿಷ್ಣು ಪರಮಾತ್ಮ ಭೂದೇವಿನ ಮ್ಯಾಲ ತರ್ಬೇಕಾದ್ರೆ ಯಾವ ದೇವಿ ಸ್ತೋತ್ರ ಮಾಡ್ಯಾನ?
ತರಬೇಕಾದ್ರ
ಇದೊಂದು ಘರ್ಷಣೆ ಮಸ್ತರ.
ಹೌದ್ ಆಡ.
ಘರ್ಷಣೆ ಇನ್ನೂವರೆಗೆ ಯಾರು ಕೇಳಿಲ್ಲ.
ಹಾ ಹಾ
ಭೂದೇವಿನ ಮ್ಯಾಲ ತನ್ನ ನಿನ್ನ ಬಾಯಲನೆ ಹೇಳಿ, ನಿಮ್ಮ ವಿಷ್ಣು ಪರಮಾತ್ಮ ವರ ಅವತಾರ ತೊಟ್ಟ ಭೂದೇವಿನ ಮ್ಯಾಲ ತರ್ಬೇಕಾರ ಯಾರ ಸ್ತೋತ್ರ ಮಾಡ್ಯಾನು?
ಹೇಳಲ್ಲ. ಹಾ
ಇದೊಂದು ಘರ್ಷಣೆ.
ಬರ್ಕೋ
ಒಟ್ಟ ಬತ್ತು ಹೇಳ, ಒಟ್ಟ ನನಗೆ ಕೇಳ.
ಬರ್ದರ್ಕ ಚುಟ್ಕ ಹುಡುಗಿ ಅಣ್ಣ ಏನು ನಿನ್ನ ಇದಾಗಂಗಿಲ್ಲ.
ಹೌದಲ್ಲ?
ಹೌದೌದು
ಅದಕ್ಕೆ ಇನ್ನು ಭಾಳ ಭಾಳ ಮಾತಾಡ್ಯಾರ.
ಹೌದು.
ಹೌದಲ್ಲ?
ಹಾ
ಇನ್ನೊಂದು ಪ್ರಕೃತಿ ಹಗರ ತಿಳ್ಕೊಕ್ ಹೋಗ್ಬೇಡ.
ಹೌದು ಹೌದು.
ಇವತ್ತು ಹೆಣ್ಣು ಹಾಡಕ್ ಬಂದು ಇಲ್ಲಿ ಹೆಣ್ಮಕ್ಳು ಕೂತಾರ, ಗಂಡು ಹಾಡಕ್ ಬಂದು ಗಂಡು ಮಕ್ಳು ಕೂತಾರ.
ಕೊಟ್ಟಾರಲ್ಲ. ಏ ಕೊಟ್ಟಾರಲ್ಲ
ಒಟ್ಟ ಜಗತ್ತಿನಾಗಿರು ಹೆಣ್ಣು ಮಕ್ಕಳೆಲ್ಲ ನನ್ನ ಪ್ರಕೃತಿ ಅಂಶದವ್ರ. ಹೌದಲ್ಲ?
ನೋಡ್ಕಾಯ್ಲಿ.
ಒಟ್ಟ ಜಗತ್ತಿನಾಗಿರು ಹೆಣ್ಣು ಮಕ್ಕಳೆಲ್ಲ ನನ್ನ ತಾಯಿ ಪ್ರಕೃತಿ ಅಂಶದವ್ರ.
ಹೌದ್
ನೀ ಗಂಡ ಹಾಡಕ್ ಬಂದಿ, ಒಟ್ಟ ನಿಮ್ಮ ಗಂಡಸರು ನಿನ್ನ ಅಂಶದವ್ರ ಅತ್ತಿ ಹೇಳ್ಬೇಕ.
ಬಂದಲ್ಲ. ಹೌದ್
ನಿನಗೆ ಹೇಳಕ್ ನಿಗ್ತಿ ಹೇಳ.
ಕಟ್ಟಿ ಕಟ್ಟಿ.
ಒಟ್ಟ ನನಗೆ ನಿಗುದ್ರ ಮುಂದಿನ ಸಲ ನಿಂಗೆ ಬುಕ್ ಕೊಟ್ಟು ಹೋಕ್ಕನ.
ಅಡ್ಯಾ ಹೌದು.
ಹೌದಲ್ಲ? ಈಗ ಅವ್ವಗಳು ಕೂತಾರು, ಜಗತ್ತಿನಾಗಿರೋ ಹೆಣ್ಣು ಮಕ್ಕಳೆಲ್ಲ ನನ್ನ ಪ್ರಕೃತ ದೇವಿ ಅಂಶದವ್ರ ನಾ ಹೇಳ್ತಾನ.
ಹೆಂಗಾಯ್ತು ಅಯ್ಯಪ್ಪ ಹುಡುಗಿ? ಹಾ ಹಾ ಹುಡುಗಿ ಭಾಳ ಬಿರ್ಸೈತಿ, ನೀ ಎಲ್ಲೆಲ್ಲ ಅಲ್ಲಿಗರ್ಗಿ ಮಾಡಿ ಗದರ್ಗ್ ಬಿದ್ದಿ.
ಹೌದಲ್ಲ?
ಹಾ
ಇವತ್ತು ಗಂಡು ಮಕ್ಕಳು ಬಂದಾರ, ಗಂಡ ಹೆಚ್ಚು ಮಾಡತ್ತಿ, ಒಟ್ಟ ಇವ್ರು ಕೂತವ್ರ ಯಾರು ಅಂಶದವ್ರ?
ಬಂದಾರಲ್ಲ ನೋಡ್ಲ ಹೆಂಗದಾರ. ಹಾ
ನಿನಗೆ ಹೇಳಕ್ ನಿಗ್ತಿ ಹೇಳ.
ಹೇಳ.
ಒಟ್ಟ ಮುಂದಿನ ಸಲ ಹೇಳಕ್ ನಿಗುದ್ರ ಅಂದ್ರೆ ಒಟ್ಟ ಪುರಾಣ ಕೊಟ್ಟು ಹೋದಕ್ಕೆ ನನ್ನ ಕಟ್ಟಾಕ.
ಹೌದ್.
ಹೌದಲ್ಲ?
ಹಾ ಹಾ
ಭಾಳ ಮಾತಾಡಿ ದೇವಿ ಕೊಜ್ಜಾಗ ಅವಶ್ಯಕತೆ ಇಲ್ಲ.
ಬಪ್ಪರ್ ಗಬ್ರು ಹೋಗೋ.
ಯಥಾ ಪ್ರಕಾರ ಸುಂದರದ ಕೈಲಿ ಹಾಡಿ ಸರ್ದರ್ ಕೆಲವಂತರಿಗೆ ಚಾನ್ಸ್ ಕೊಡ್ ನಾವು.
ಹಾ ಹಾ ಸಮಾಧಾನಲೆ ಜಗ್ಗಿ ಹಿಡಿದು ಬರ್ಬೇಕು ಹಿಂಗ ಸುಟ್ಟಿಸನ.
ಆಯ್ತಾಯ್ತು.
ಹಾ.